ಕರ್ನಾಟಕದ ಶಬರಿಯಾತ್ರಿಗಳ ವಾಹನ ತಡೆದು ಕನ್ನಡಿಗರ ಮೇಲೆ ಹಲ್ಲೆ ಖಂಡಿಸಿ ಕರ್ನಾಟಕ ಸೇನಾಪಡೆ ವತಿಯಿಂದ ನಗರದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಚಾಮರಾಜನಗರದ ಶ್ರೀ ಭುವನೇಶ್ವರಿ ವೃತ್ತದಲ್ಲಿ ಕರ್ನಾಟಕ ಸೇನಾಪಡೆ ಅಧ್ಯಕ್ಷ ಡಾಕ್ಟರ್ ರಾಮ್ ಶ್ರೀನಿವಾಸ್ ಗೌಡ ಅವರ ನೇತೃತ್ವದಲ್ಲಿ ಜಮಾಯಿಸಿದ ಪ್ರತಿಭಟನಾಕಾರರು ತಮಿಳುನಾಡು, ಕೇರಳ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನೆ ನೇತೃತ್ವ ವಹಿಸಿದ ಕರ್ನಾಟಕ ಸೇನಾಪಡೆ ರಾಜ್ಯಾಧ್ಯಕ್ಷ ಚಾರಾಂ ಶ್ರೀನಿವಾಸ್ ಗೌಡ ಮಾತನಾಡಿ, ತಮಿಳುನಾಡು, ಕೇರಳ ಸರ್ಕಾರಗಳು ಕನ್ನಡಿಗರ ಮೇಲೆ ನಿರಂತರವಾದ ತೊಂದರೆ ಕೊಡುತ್ತಿದ್ದಾರೆ. ಎರಡು ರಾಜ್ಯಗಳಲ್ಲಿ ಕನ್ನಡ ವಿರೋಧಿ ನೀತಿಯನ್ನ ಅನುಸರಿಸುತ್ತಿದ್ದೀರಿ. ತಮಿಳುನಾಡಿನಲ್ಲಿ ಕರ್ನಾಟಕದ ವಾಹನಗಳು ಕರ್ನಾಟಕದ ಬಾವುಟ ಕಟ್ಟಿಕೊಂಡು ಹೋದರೆ ಅದನ್ನ ಕಿತ್ತು ಹಾಕಿ ಅವರ ಮೇಲೆ ದೌರ್ಜನ್ಯ ಮಾಡಿ ದಬ್ಬಾಳಿಕೆ ಮಾಡುತ್ತಿರುವುದರ ವಿರುದ್ಧ ಎಂದು ಚಾಮರಾಜನಗರದಲ್ಲಿ ಕನ್ನಡಪರ ಸಂಘಟನೆಗಳಿಂದ ರಾಷ್ಟ್ರೀಯ ಹೆದ್ದಾರಿ ತಡೆದು ಕೇರಳ, ತಮಿಳುನಾಡು ಸರ್ಕಾರದ ವಿರುದ್ಧ ಹೋರಾಟ ಮಾಡಲಾಗುತ್ತಿದೆ ಎಂದರು. ಮಹಾಜನ ವರದಿ ಪ್ರಕಾರ ಕಾಸರಗೋಡು ನಮ್ಮದೇ, ಆದರೆ ಅದು ಕರ್ನಾಟಕದಿಂದ ವಂಚಿತವಾಗಿದೆ. ಇಂತಹ ಗಂಡುಮೆಟ್ಟಿನ ನೆಲದಲ್ಲಿ ಕೇರಳ, ತಮಿಳುನಾಡು ಸರ್ಕಾರದವರು ಇವತ್ತು ಚುನಾವಣೆ ಹತ್ತಿರ ಬರ್ತಿದೆ ಎಂದು ಹೇಳಿ ಕನ್ನಡಿಗರ ಮೇಲೆ ಹಲ್ಲೆ ಮಾಡಿರುವುದು ಅತ್ಯಂತ ಖಂಡನೀಯವಾಗಿದ್ದು, ಮುಂದಿನ ದಿನಗಳಲ್ಲಿ ಕನ್ನಡಿಗರ ಮೇಲೆ ಕೇರಳ, ತಮಿಳುನಾಡು ಸರ್ಕಾರದವರು ದೌರ್ಜನ್ಯ ಮಾಡಿದರೆ ನಿಮ್ಮ ಎರಡು ರಾಜ್ಯಗಳ ಗಡಿಯನ್ನ ಬಂದ್ ಮಾಡಬೇಕಾಗುತ್ತದೆ. ಕರ್ನಾಟಕ ಸರ್ಕಾರವೂ ಕೂಡ ತಮಿಳುನಾಡು, ಕೇರಳ ಸರ್ಕಾರ ಜೊತೆ ಮಾತನಾಡಿ ಕನ್ನಡಿಗರಿಗೆ ರಕ್ಷಣೆ ಕೊಡಿಸಬೇಕು ಎಂದು ಶ್ರೀನಿವಾಸ ಗೌಡ ಒತ್ತಾಯಿಸಿದರು. ಇನ್ನು ಪ್ರತಿಭಟನೆಯಲ್ಲಿ ಮುರಳಿ ಪಣ್ಯದ ಹುಂಡಿರಾಜು, ಸುವರ್ಣ ಕರ್ನಾಟಕ ರಾಜ್ಯಾಧ್ಯಕ್ಷ ಸುರೇಶ್ ವಾಜಪೇಯಿ, ರಾಜಪ್ಪ ಜಗದೀಶ್, ಕೆಂಪರಾಜು, ರಾಜೇಂದ್ರ ಸ್ಟೋರ್ ಜಗದೀಶ್, ಲೋಕೇಶ್, ಜಿ ಮಹೇಶ್, ಸಿದ್ದರಾಜು ಇತರರು ಭಾಗವಹಿಸಿದ್ರು.
ಇದು ನಿಜವಾಗ್ಲೂ ಅತ್ಯಂತ ಖಂಡನೀಯ. ಮತ್ತು ಕೇರಳದ ಕಾಸರಗೋಡ್ನಲ್ಲಿ ಏನು ಕೇರಳ ಭಾಷೆಯನ್ನ, ಮಲಯಾಳ ಭಾಷೆಯನ್ನ ಕನ್ನಡಿಗರ ಮೇಲೆ ದಬ್ಬಾಳಿಕೆ ಮಾಡಿ ಹೇರೋದಕ್ಕೆ ಹೊರಟಿರ್ತಕ್ಕಂಥ ಎರಡು ಕ್ರಮವನ್ನ ಖಂಡಿಸಿ ಚಾಮರಾಜನಗರದಲ್ಲಿ ಕನ್ನಡ ಪರ ಸಂಘಟನೆಗಳು ಇವತ್ತು ನಾವು ರಾಷ್ಟ್ರೀಯ ಹೆದ್ದಾರಿಯನ್ನ ತಡೆದು ಕೇರಳ ಮತ್ತು ತಮಿಳುನಾಡು ಸರ್ಕಾರದ ವಿರುದ್ಧ ಹೋರಾಟವನ್ನ ಮಾಡ್ತಾ ಇದ್ದೀವಿ. ಕೇರಳ ಮತ್ತು ತಮಿಳುನಾಡು ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ತಮಿಳುನಾಡು ಸರ್ಕಾರ ಇನ್ನೇನು ತಮಿಳುನಾಡಿನಲ್ಲಿ ಚುನಾವಣಾ ಬರ್ತಾ ಇದೆ ಅಂತೇಳಿ ಕನ್ನಡಿಗರ ಮೇಲೆ ಖ್ಯಾತೆಯನ್ನ ತೆಗಿತಾ ಇದೆ. ಕೇರಳದಲ್ಲೂ ಅಷ್ಟೇ ಸಹ ಇನ್ನೇನ್ ಕೇರಳ ಚುನಾವಣೆ ಬರ್ತಾ ಇದೆ ಅಂತೇಳಿ ಕೇರಳ ಸರ್ಕಾರ ಕನ್ನಡಿಗರ ಮೇಲೆ ಖ್ಯಾತಿಯನ್ನ ತೆಗಿತಾ ಇದೆ. ಈ ನೀತಿಯನ್ನ ನಿಲ್ಲಿಸಲೇಬೇಕು. ತಮಿಳುನಾಡು ಕೇರಳ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಡ್ತಾ ಇದೀವಿ. ನೀವೇನಾದ್ರೂ ನಮ್ಮ ಕನ್ನಡಿಗರಿಗೆ ತೊಂದರೆಯನ್ನ ಕೊಟ್ರೆ ನಮ್ಮ ನೆರೆ ಎರಡು ಗಡಿ ರಾಜ್ಯಗಳು ನೀವು ಮುಂದಿನ ದಿನಗಳಲ್ಲಿ ನಿಮ್ಮ ಎರಡು ಸರ್ಕಾರಗಳ ವಿರುದ್ಧ ಭಾರಿ ಹೋರಾಟವನ್ನ ಮಾಡ್ತೀವಿ ಮತ್ತು ನಿಮ್ಮ ತಮಿಳುನಾಡು ಮತ್ತು ಕೇರಳದ ವಾಹನಗಳನ್ನ ನಾವು ಮುಂದೆ ತಡಿಬೇಕಾಗ್ತದೆ ಮತ್ತು ನಿಮ್ಮ ಎರಡು ರಾಜ್ಯದ ಗಡಿಗಳನ್ನ ಬಂದ್ ಮಾಡ್ತೀವಿ ಅಂತೇಳಿ ನಾನು ಕೇರಳ ಮತ್ತು ತಮಿಳುನಾಡು ಸರ್ಕಾರಕ್ಕೆ ತಿಳಿಸ್ತಾ ಇದ್ದೀನಿ.